ಸರ್ಕಾರಿ ಶಾಲೆಗಳ ಬಗೆಗಿನ ರೋಹನ್ ಕೇರ್ ಫೌಂಡೇಶನ್ ಬೆಂಗಳೂರು ಮತ್ತು ಯಶಸ್ವಿ ಫೌಂಡೇಶನ್ ಬೆಂಗಳೂರು ಇವರ ಕಾರ್ಯ ಅತ್ಯಂತ ಶ್ಲಾಘನೀಯ ಎಂದು ತಾವರೆಕೆರೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಸಿಆರ್ಪಿ ಕವಿತಾ ಹೇಳಿದರು. ಅವರು ಮಾಗಡಿ ರಸ್ತೆಯ ತಾವರೆಕೆರೆ ಕ್ಲಸ್ಟರ್ ವ್ಯಾಪ್ತಿಯ ಮೇಟಿಪಾಳ್ಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ರೋಹನ್ ಕೇರ್ ಫೌಂಡೇಶನ್ ಬೆಂಗಳೂರು ಇವರು ನೀಡಿದ ಉಚಿತ ಸಮವಸ್ತ್ರಗಳನ್ನು ಮತ್ತು ಯಶಸ್ವಿ ಫೌಂಡೇಶನ್ ಬೆಂಗಳೂರು ಇವರು ನೀಡಿದ ಕಲಿಕಾ ಸಾಮಗ್ರಿಗಳನ್ನು ಮತ್ತು ತಟ್ಟೆ ಲೋಟಗಳನ್ನು ಶಾಲಾಭಿವೃದ್ಧಿ ಹಾಗೂ ಮೇಲುಸ್ತುವಾರಿ ಸಮಿತಿ ಪಾಲಕ ಪೋಷಕರ ಸಮ್ಮುಖದಲ್ಲಿ ಮಕ್ಕಳಿಗೆ ವಿತರಿಸಿ ಟಿ ವೀಣಾ ಲಕ್ಷ್ಮೀಪುರ ಶಾಲೆಯನ್ನ ತುಂಬಾ ಅಭಿವೃದ್ಧಿ ಮಾಡಿ ಇತ್ತೀಚೆಗೆ ಮೇಟಿಪಾಳ್ಯ ಶಾಲೆಗೆ ವರ್ಗವಾಗಿ ಬಂದು ದಾನಿಗಳು ಮತ್ತು ವಿವಿಧ ಸಂಘ ಸಂಸ್ಥೆಗಳ ಮೂಲಕ ಶೌಚಾಲಯ ಸೇರಿದಂತೆ ಮಕ್ಕಳ ಕಲಿಕೆಗೆ ಪೂರಕ ಸಾಮಗ್ರಿಗಳನ್ನು ಪಡೆದು ನೀಡುವ ಇವರ ಪವಿತ್ರ ಕಾರ್ಯ ಅತ್ಯಂತ ಶ್ಲಾಘನೀಯ ಎಂದರು. ಇನ್ನು ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಅಪ್ನಾ ದೇಶ್ ಫೌಂಡೇಶನ್ ಮಹಾಪೋಷಕ ಎಲ್ಐ ಲಕ್ಕಮ್ಮನವರ್, ರೋಹನ್ ಕೇರ್ ಫೌಂಡೇಶನ್ ಮುಖ್ಯಸ್ಥರಾದ ಮಂಜುನಾಥ್ ಅವರು ಧಾರವಾಡದ ಅಕ್ಷರತಾಯಿ ಲೂಸಿ ಸಾಡನ್ ಅವರಿಂದ ಪ್ರೇರಿತವಾಗಿ ಧಾರವಾಡದ 11 ಸರ್ಕಾರಿ ಶಾಲೆಗಳಿಗೆ ದತ್ತಿ ನೀಡಿದೆ ಎಂದರು. ಆರ್ಕೆ ಫೌಂಡೇಶನ್ ಸಂಯೋಜಕ ಶಿಕ್ಷಕ ನಾರಾಯಣ ಮಾತನಾಡಿ, ಟಿ ವೀಣಾ ಅವರು ಈಗಾಗಲೇ ಆರ್ಕೆ ಫೌಂಡೇಶನ್ ಮೂಲಕ ಲಕ್ಷ್ಮೀಪುರ ಶಾಲೆಯನ್ನ ತುಂಬಾ ಪ್ರಗತಿ ಮಾಡಿ ಈ ಮೇಟಿಪಾಳ್ಯ ಶಾಲೆಯ ಏಳಿಗೆಗಾಗಿ ಕಂಕಣ ತೊಟ್ಟ ವೀಣಾ ಟೀಚರ್ಗೆ ನಾವೆಲ್ಲರೂ ಕೂಡ ಸಹಕಾರ ನೀಡುತ್ತೇವೆ. ಶಾಲಾಭಿವೃದ್ಧಿ ಸಮಿತಿ ಮತ್ತು ಪಾಲಕ ಪೋಷಕರು ಸಹಕಾರ ನೀಡಬೇಕೆಂದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಟಿ ವೀಣಾ ಅವರು, ನಾನು ಲಕ್ಷ್ಮೀಪುರ ಶಾಲೆಯನ್ನ ಆರ್ಕೆ ಫೌಂಡೇಶನ್ ಮತ್ತು ಸಮುದಾಯದ ಸಹಕಾರದಿಂದ ಅಭಿವೃದ್ಧಿ ಮಾಡಿ ಮೇಟಿಪಾಳ್ಯ ಈ ಗ್ರಾಮದ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಿದೆ ಹಾಗೂ ಶಾಲೆ ಅಭಿವೃದ್ಧಿ ಕಾರ್ಯಗಳ ಆಗಬೇಕು. ಅದರಿಂದ ನಾನು ಈ ಶಾಲೆಯನ್ನ ಆಯ್ಕೆ ಮಾಡಿಕೊಂಡೆ. ಈ ಗ್ರಾಮದ ಜನ ತುಂಬಾ ಮುಗ್ಧ ಜನ, ಒಳ್ಳೆ ಹೃದಯವಂತರು ಎಂದರು. ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷೆ ಉಮಾ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ವಿಶಾಲ್ ನಾಗರಾಜು, ರುಕ್ಮಿಣಿ ರದೀಶ್ ಅವರು, ತಾವರಗೆರೆ ಮುಖ್ಯ ಶಿಕ್ಷಕಿ ನಾಗರತ್ನಮ್ಮ, ಶಿಕ್ಷಕಿ ಶಾರದಾ, ನಟೇಶ್, ಮುರಳಿ, ಪಲ್ಲವಿ, ಸತ್ಯಭಾಮ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ನಂತರ ಎಲ್ಲಾ ಮಕ್ಕಳಿಗೆ ಸಮವಸ್ತ್ರ, ಲೋಟ, ತಟ್ಟೆಗಳನ್ನು ವಿತರಿಸಲಾಯಿತು.
ನನ್ನ ಹೆಸರು ಸ್ಪಂದನ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮ್ಯಾಮು ನಮಗೆಲ್ಲ ಬಟ್ಟೆ, ಲೋಟ ಎಲ್ಲ ಕೊಡ್ತಾರೆ, ಖುಷಿಯಾಗುತ್ತೆ. ಓದಿಸ್ತಾರೆ, ಹೊಡೆಯಲ್ಲ, ನಮ್ಮ ಒಳ್ಳೆಯದಕ್ಕೆ ಹೇಳ್ತಾರೆ ಎಲ್ಲ.
ನಾನು ಹೇಳ್ತೀನಿ ಹೊಡಿ ಅಂತ, ಹೊಡೀರಿ ಅಂತ ಹೇಳ್ತೀನಿ.
ಆಮೇಲೆ ಬೈಯಲ್ಲ. ತಟ್ಟೆ, ಲೋಟ ಎಲ್ಲ ಕೊಡ್ತಾರೆ, ಊಟ ಕೊಡ್ತಾರೆ.
ಖುಷಿ ಆಗ್ತಾ ಇದೆಯಾ ಪುಟ್ಟಣ್ಣ? ನಿನ್ಗೆ ಖುಷಿ ಆಗ್ತಾ ಇದೆಯಾ?
ಅವ್ರಿಗೆ ಮೇಡಮ್ ನನಗೆ ಆಹ್ವಾನ ಮಾಡಿದ್ರು. ನನ್ನ ಮೀಟಿಂಗ್ ಇತ್ತು, ಮೀಟಿಂಗ್ ಬಿಟ್ಟು ನಾನು ನಾರಾಯಣ್ ಸರ್ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಲೇಬೇಕು ಅಂತ ಬಂದಿದ್ವಿ. ಮೊದಲನೇದಾಗಿ ನಾನು ನಾರಾಯಣ್ ಸರ್ ಬಗ್ಗೆ ಒಂದೆರಡು ಮಾತು ಹೇಳೋಣ ಅಂತ ಇಷ್ಟಪಡ್ತಾ ಇದ್ದೀನಿ.
ಈ ತರ ತಟ್ಟೆ, ಲೋಟ, ಯೂನಿಫಾರ್ಮು, ಬುಕ್ಸು ಸಾಕಷ್ಟು, ಇನ್ನು ಇದಕ್ಕಿಂತ ದುಪ್ಪಟ್ಟಷ್ಟು ನಮ್ಮ ತಾಲೂಕು ತಾಲೂಕು ಬಿಟ್ಟು ಆಚೆ ಎಲ್ಲ ಕಡೆನೂ RK foundation ವತಿಯಿಂದ ಎಲ್ಲ ಶಾಲೆಗಳು ನೀಡಿದ್ದಾರೆ. ಅವರು ಮೊದಲನೇದಾಗಿ ವರ್ಗಾವಣೆಯಾಗಿ ನಮ್ಮ ಕಷ್ಟಕ್ಕೆ ಬರ್ತಾ ಇದ್ದಾರೆ ಅಂದ ತಕ್ಷಣನೇ ನನಗೆ ಬಹಳ ಖುಷಿ ಆಯ್ತು. ಈ ತರ ಸಂಪನ್ಮೂಲ ಭರಿತ ವ್ಯಕ್ತಿ ನಮ್ಮ ಕಷ್ಟಕ್ಕೆ ಬಂದಿದ್ದಾರೆ ಅಂತ ಅವರಿಗೆ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹಾಗೇನೆ ಈ ಒಂದು ಕಾರ್ಯಕ್ರಮಕ್ಕೆ ಧಾರವಾಡದಿಂದ ಇಲ್ಲಿ ಬಂದಿದ್ದಾರೆ ಸರ್. ನಾವು ಇಲ್ಲಿ ತಾವರೆಕೆರೆಯಿಂದ ಇಲ್ಲಿ ಬರಕ್ಕೆ ಟೈಮ್ ಹೊಂದಿಸ್ಕೊಂಡು ನಮ್ ಮೀಟಿಂಗ್ ಬಿಟ್ಟು ಅರ್ಜೆಂಟ್ ಆಗಿ ಓಡ್ ಬಂದ್ವಿ. ಪಾಪ 9:30ರಿಂದ ನಮಗೋಸ್ಕರ ಕಾಯ್ತಾ ಇದ್ದಾರೆ. ಮತ್ತೆ ಅವರು ಯಾವ ರೀತಿ ಅವ್ರು ನಡೆದು ಬಂದ ದಾರಿ, ಅವರ ಸಂಸ್ಥೆ ಯಾವ ರೀತಿ ಶುರುವಾಯ್ತು, ಅದ್ರ ಬಗ್ಗೆ ಎಲ್ಲ ಬಹಳ ಚೆನ್ನಾಗಿ ಹೇಳಿದ್ರು. ಅವ್ರು ಹೇಳ್ತಾ ಇದ್ದಂಗೆ ನನಗೆ ಮೈಯೆಲ್ಲ ಜುಮ್ಮನಿಸ್ತಾ ಇತ್ತು. ಅವರಿಗೂ ಸಹ.